ನಮಸ್ಕಾರ ಎಲ್ಲರಿಗೂ, the Kannada Trader YouTube channel ಮೇಲೆ ಸ್ವಾಗತ. Nifty Bank Nifty daily analysis video fifteenth May ಸಲುವಾಗಿ. ಸೊ ಅದಕ್ಕಿಂತ ಮೊದಲು ನಾವು ನಿನ್ನೆ ಏನು ಡಿಸ್ಕಸ್ ಮಾಡಿದ್ವಿ, ಮಾರ್ಕೆಟ್ ಇವತ್ತು ಹೆಂಗೆ ರಿಯಾಕ್ಟ್ ಆಗಿದೆ ನೋಡೋಣ, ಅದಾದ್ಮೇಲೆ ನಾಳೆ ಏನಾಗುತ್ತೆ ಡಿಸ್ಕಸ್ ಮಾಡೋಮಂತ. ಸೊ ನಾನು ನಿನ್ನೆ ಕ್ಲಿಯರ್ಲಿ ಹೇಳಿದೆ, ಮಾರ್ಕೆಟ್ ಪಾಸಿಟಿವ್ ಆಗಿ ಟರ್ನ್ ಆಗ್ಯದ, ನಿಫ್ಟಿ ಬ್ಯಾಂಕ್ ನಿಫ್ಟಿ ಎರಡೂ ಪ್ರೈಸ್ ಆಕ್ಷನ್ ಪಾಸಿಟಿವ್ ಕಾಣತ್ತದ. ಸೊ ನಾನು ಜಾಸ್ತಿ ಮೋಸ್ಟ್ಲಿ ಬೈ ಸೈಡ್ ಟ್ರೇಡ್ ತೊಗೋತೀನಿ, ಸೆಲ್ ಸೈಡ್ ತೊಗೊಂಡ್ರು ನಾನು ಕಮ್ಮಿ ಟಾರ್ಗೆಟ್ ಬುಕ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಮಾರ್ಕೆಟ್ ಏನಾಯಿತು, ನಾ ಇಲ್ಲೊಂದು ಝೋನ್ ಹೇಳಿದೆ, ಇದು ಕ್ಲೋಸಿಂಗ್ ಕ್ಯಾಂಡಲ್ ಮೇಲೆ ತೊಗೊಳಲ್ಲ, ಬೈಯಿಂಗ್ ನಾನು ಇಲ್ಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಫಸ್ಟ್ ಇಲ್ಲಿ ಯಾರಾದರೂ ಈ ಟ್ಯಾಪ್ ಮಾಡೋಣ ಎಂಟ್ರಿ ತೊಗೊಂಡಿದ್ರು ಒಂದು ಟಾರ್ಗೆಟ್ ಕೊಟ್ಟಿರ್ತದೆ. ಇಲ್ಲಾಂದ್ರೆ ಇನ್ನೊಂದು ಹೇಳಿದೆ, ಒಂದು ಮೈನರ್ ಡಬ್ಲ್ಯೂ ಮಾಡಿದ್ರೆ ನಾವು ಎಂಟ್ರಿ ತೊಗೋಬೋದು ಅಂದ್ರೆ ಪ್ರೈಸ್ ಆಕ್ಷನ್ ಮಾಡ್ದಂದ್ರೆ. ಬಟ್ ನಿಫ್ಟಿ ಒಳಗೆ ಇದು ಲೋ ಟ್ರ್ಯಾಪ್ ಮಾಡಿಲ್ಲ, ಇದು ನಿಫ್ಟಿ ಒಳಗೆ ಲೋ ಟ್ರ್ಯಾಪ್ ಮಾಡಲಾರ್ದೆ ಜಸ್ಟ್ ಈ ಏನು ಝೋನ್ ಹೇಳಿದೆ ಇಲ್ಲಿಂದನೇ ರಿವರ್ಸಲ್ ಕೊಟ್ಟದ. ಯಾರಾದರೂ ಈ ಝೋನ್ ಮೇಲೆ ಎಂಟ್ರಿ ತೊಗೊಂಡಿದ್ರೆ ಅವ್ರಿಗೆ ಪ್ರಾಫಿಟ್ ಆಗಿರ್ತದೆ. ಬಟ್ ನಾನು ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡಿ, ನಿಫ್ಟಿ ಒಳಗೆ ನಾನು ಮೋಸ್ಟ್ಲಿ ಟ್ರೇಡ್ ಮಾಡಲ್ಲ. ಸೊ ನಿಫ್ಟಿ ಒಳಗೆ ನಾನು ಹೇಳಿದೆ, ಬ್ಯಾಂಕ್ ನಿಫ್ಟಿ ಒಳಗೆ ಏನು ಹೇಳಿದೆ, ಇದೊಂದು ಸ್ವಿಂಗ್ ಲೋ ಪಾಯಿಂಟಿಗೆ ಒಂದು ಮೈನರ್ ಡಬ್ಲ್ಯೂ ಪಾಯಿಂಟ್ ಡಬ್ಲ್ಯೂ ಮಾಡ್ತಂದ್ರೆ ಒಂದು ಎಂಟ್ರಿ ತೊಗೋಬೋದು ಅಂತ ಹೇಳಿದೆ. ನಾನು ಇವತ್ತು ಇಲ್ಲಿ ಆಲ್ಮೋಸ್ಟು ನೂರ ಹನ್ನೆರಡು ಪಾಯಿಂಟ್ ಕ್ಯಾಪ್ಚರ್ ಮಾಡೀನಿ. ಒಂದೇ ಕ್ಯಾಂಡಲ್ ಒಂದು ಫೈವ್ ಸಿಕ್ಸ್ ಮಿನಿಟ್ಸ್ದಾಗೆ ಆಗ್ಯದ. ನಾ ಅಲ್ಲಿಂದ ಮಾರ್ಕೆಟ್ ಸ್ಲೋ ಆ್ಯಂಡ್ ಸ್ಟಡಿ ಹೋಗ್ಯದ. ಬಟ್ ಆಪ್ಷನ್ ಬೈಯಿಂಗಿಗೆ ಅಷ್ಟು ಪ್ರಿಫರೇಬಲ್ ಇರಲಿಲ್ಲ. ಮತ್ತು ನಾನು ಎರಡು ಟ್ರೇಡ್ ಮುಗಿದಿದ್ದು, ಸೊ ಹಂಗಾಗಿ ನಾನು ಕ್ಲೋಸ್ ಮಾಡಿದೆ. ಈಗ ನಾಳೆ ಏನಾಗ್ಬೋದು ಅಂದ್ರೆ ಫಸ್ಟ್ ನಿಫ್ಟಿ ನೋಡ್ಕೊಳ್ಳೋಮು. ಈಗ ಇಲ್ಲಿಂದ ಒಂದು ರ್ಯಾಲಿ ಕೊಟ್ಟದ, ಈಗ ಎಲ್ಲಿಂದ ಈಗ ಒಂದು ಫಾಲ್ ಆದ್ಮೇಲೆ ಸೊ ಇಲ್ಲಿಂದ ಈ ಪಾಯಿಂಟಿಂದ ಒಂದು ಆಲ್ಮೋಸ್ಟ್ ರ್ಯಾಲಿ ಆಗ್ಯದ. ಸೊ ನಾಳೆ ಒಂದು ಪುಲ್ ಬ್ಯಾಕ್ ಬರೋ ಚಾನ್ಸ್ ಐತಿ. ಪುಲ್ ಬ್ಯಾಕ್ ಅಂದ್ರೆ ಸೆಲ್ಲಿಂಗ್ ನಾವು ಟರ್ನ್ ಆಗ್ಬೋದಾ? ಇಲ್ಲ. ಒಂದು ಸ್ಟ್ರಾಂಗ್ ಪುಲ್ ಬ್ಯಾಕ್ ಆದ್ಮೇಲೆ ಒಂದು ನಾವು ಬೈಯಿಂಗ್ ನೋಡ್ಕೋಬೋದು. ಇನ್ನೊಂದು ನೋಡ್ರಿ ಇಲ್ಲಿ, ಈಗ ಇಲ್ಲಿ ನೋಡ್ರಿ, ಇಲ್ಲೊಂದು ಈಕ್ವಲ್ ಒಂಥರ ಹೆಡ್ ಆ್ಯಂಡ್ ಶೋಲ್ಡರ್ ಟೈಪ್ ಆಗ್ಯದ. ಇಲ್ಲಿ ಫೈವ್ ಮಿನಿಟ್ಸ್ ಟೈಮ್ ಫ್ರೇಮ್ದಾಗ ನೋಡಿದ್ರೆ ಇಲ್ಲೊಂದು ಹೆಡ್ ಆ್ಯಂಡ್ ಶೋಲ್ಡರ್ ಫಾರ್ಮ್ ಆಗ್ತದ. ಸೊ ಇದು ಒಂದು ಏನಾಗತ್ತೆ, ಇಲ್ಲಿ ಬೈಯಿಂಗ್ ಮಾಡ್ಕೋತ ಯಾರ್ಯಾರು ಬಂದಾರ ಕ್ಯಾರಿ ಫಾರ್ವರ್ಡ್ ಮಾಡಿದ್ರೆ ಅವ್ರು ಆಲ್ಮೋಸ್ಟ್ ಇಲ್ಲಿ ಒಂದು ಟ್ರೇಲಿಂಗ್ ಸ್ಟಾಪ್ ಲಾಸಸ್ ಇಟ್ಟಿರ್ತಾರೆ ಇಲ್ಲಿ ಈ ಲೆವೆಲ್ದಾಗ. ಸೊ ಇವರು ಟ್ರೇಲಿಂಗ್ ಸ್ಟಾಪ್ ಲಾಸಸ್ ನಾಳೆ ಹಿಟ್ಟಾಗಿ ಆಮೇಲೆ ಏನಾದರೂ ಮಾರ್ಕೆಟ್ ಇಲ್ಲಿಗೆ ಏನಾರು ಬಂತಂದ್ರೆ ಒಂದು ಒಳ್ಳೆ ಮೊಮೆಂಟಮ್ ಮತ್ತು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಒಂದು ಚಲೋ ರಿಸ್ಕ್ ರಿವಾರ್ಡ್ ಸಿಗುತ್ತೆ ನಮಗೆ. ಇಲ್ಲಿಂದ ಹೋಯ್ತಂದ್ರೆ ಒಂದು ಚಲೋ ರಿಸ್ಕ್ ರಿವಾರ್ಡ್ ಸಿಗುತ್ತೆ. ಬಟ್ ಅದು ಓಪನಿಂಗ್ ಮೇಲೆ ನಾವು ನೋಡ್ಕೋಬೇಕಾಗತ್ತೆ. ಸೊ ಈಗ ನಾಳೆ ಏನಾದರೂ ಮ ನಿಫ್ಟಿ ಒಳಗೆ ಗ್ಯಾಪ್ ಅಪ್ ಆಯ್ತಂದ್ರೆ ಗ್ಯಾಪ್ ಅಪ್ ಆಯ್ತಂದ್ರೆ ನಮಗೆ ನಿಫ್ಟಿ ಅಂದ್ರೆ ಒಂದು ಸ ಎರಡು ಸಿನಾರಿಯೋ ಹಾಕು. ಇಲ್ಲಿ ಈ ಹೈ ಹತ್ರ ಹತ್ರ ಗ್ಯಾಪ್ ಅಪ್ ಆಯ್ತಂದ್ರೆ ಸೊ ನಾನು ಮಾರ್ಕೆಟ್ ಮೊಮೆಂಟಮ್ ಸ್ಲೋ ಇತ್ತಂದ್ರೆ ಈ ಕ್ಯಾಂಡಲ್ ಮೇಲೆ ನಾನು ಬೈಯಿಂಗ್ ಮಾಡ್ತೀನಿ, ಬಟ್ ಟಾರ್ಗೆಟ್ ಜಾಸ್ತಿ ನಾನು ಹೋಲ್ಡ್ ಮಾಡಲ್ಲ. ಇನ್ ಕೇಸ್ ಮಾರ್ಕೆಟ್ ಮೊಮೆಂಟಮ್ ಈ ಇದು ಹೈ ಬ ಈ ಸ್ವಿಂಗ್ ಮ್ಯಾಲ ಓಪನಿಂಗ್ ಆಗಿತ್ತು, ಅಲ್ಲಿಂದ ರಿವರ್ಸಲ್ ಆತಂದ್ರೆ ನಾನು ಫಾಸ್ಟ್ ಮೊಮೆಂಟಮ್ ಇದ್ದಾಗ ಇಲ್ಲಿಗೆ ಬೈಯಿಂಗ್ ಮಾಡ್ತೀನಿ ನಾನು ಇಲ್ಲಿಗೆ. ಬಟ್ ಇದು ಎಕ್ಸಾಕ್ಟ್ ಡಬ್ಲ್ಯೂ ಅಂತಲ್ಲ, ನಮಗೆ ಒಂದು ಯಾವುದಾದ್ರೂ ಬೈಯಿಂಗ್ ಸಿನಾರೋ ಕಾಣಬೇಕು. ನಾನು ಎಂಟ್ರಿ ತೊಗೊಳ್ಳೋದು ಒನ್ ಮಿನಿಟ್ದಾಗ ತೊಗೋತೀನಿ, ಫೈವ್ ಮಿನಿಟ್ಸ್ದಾಗ ತೊಗೊಳ್ಳಲ್ಲ. ಸೊ ಇಲ್ಲಿ ಏನಾದರೂ ನನ್ನ ಎಂಟ್ರಿ ಸೆಟಪ್ ಎಂಟ್ರಿ ಫಾರ್ಮ್ ಅದು ಅಂದ್ರೆ ನಾನು ಇಲ್ಲಿ ಒಂದು ಬೈಯಿಂಗ್ ತೊಗೋತೀನಿ. ಇನ್ ಕೇಸ್ ಗ್ಯಾಪ್ ಅಪ್ ಆಗಿ ಕಂಟಿನ್ಯೂಸ್ ಮ್ಯಾಲ ಹೊಂಟಂದ್ರೆ ಮಾರ್ಕೆಟ್, ಸೊ ಆವಾಗ ಇಲ್ಲಿ ಒಂದು ಸಣ್ಣ ರಿಯಾಕ್ಷನ್ ಬರ್ಬೋದು, ಇಲ್ಲೊಂದು ಸಣ್ಣ ರಿಯಾಕ್ಷನ್ ಬರ್ಬೋದು. ಇಲ್ಲ ಅಂದ್ರೆ ನೆಕ್ಸ್ಟ್ ಲೆವೆಲ್ ಇದು. ಸೊ ಇಲ್ಲೇನಾದರೂ ಮಾರ್ಕೆಟ್ ಡೈರೆಕ್ಟ್ ಬಂತಂದ್ರೆ, ಅಂದರೆ ಗ್ಯಾಪ್ ಅಪ್ ಆಗಿ ಡೈರೆಕ್ಟ್ ಮಾರ್ಕೆಟ್ ಇಲ್ಲಿಗೆ ಬಂತಂದ್ರೆ, ಸೊ ನಾನು ಇಲ್ಲಿಂದ ಇಲ್ಲಿ ತನಕ ಒಂದು ದೊಡ್ಡ ಟಾರ್ಗೆಟಿಗೆ ವೇಟ್ ಮಾಡ್ತೀನಿ. ಬಟ್ ಇಲ್ಲಿ ಏನಾದ್ರು ಟ್ರೇಡ್ ತೊಗೊಂಡ್ರೆ ನಾನು ಲಘು ಬುಕ್ ಮಾಡ್ತೀನಿ. ಸೊ ಇದು ಗ್ಯಾಪ್ ಅಪ್ ಆದರೆ ಎರಡು ಸಿನಾರೋ ಆಯಿತು. ಇನ್ ಕೇಸ್ ಫ್ಲಾಟ್ ಓಪನಿಂಗ್ ಕೆಳಗೆ ಹೋಯ್ತಂದ್ರೆ, ನಿಫ್ಟಿ ಫ್ಲಾಟ್ ಓಪನಿಂಗ್ ಆಗಿ ಫ್ಲಾಟ್ ಓಪನಿಂಗ್ ಆಯ್ತಂದ್ರೆ ಫಸ್ಟ್ ಮೊಮೆಂಟಮ್ ಕೆಳಗಾಗೋ ಚಾನ್ಸ್ ಐತಿ. ಫ್ಲಾಟ್ ಓಪನಿಂಗ್ ಆಗಿ ಮಾರ್ಕೆಟ್ ಒಂದು ಗ್ರೀನ್ ಕ್ಯಾಂಡಲ್ ಮಾಡ್ತಂದ್ರೆ ಇಲ್ಲಿ ಒಂದು ಫೈವ್ ಮಿನಿಟ್ಸ್ದು ಒಂದು ಗ್ರೀನ್ ಕ್ಯಾಂಡಲಿಂಗ್ ಮಾಡಿ ಇಲ್ಲಿ ಮ್ಯಾಲೆ ಏನಾರ ವಿಕ್ ಕೊಡ್ತಂದ್ರೆ, ಅಂದ್ರೆ ಫೈವ್ ಮಿನಿಟ್ಸ್ ಎಂಡಿಗೆ ಇದೊಂದು ಫೈವ್ ಮಿನಿಟ್ಸ್ ಕ್ಯಾಂಡಲ್ ಮಾಡಿ ಇಲ್ಲಿ ಏನಾರ ಒಂದು ಮ್ಯಾಲೆ ವಿಕ್ ಮಾಡ್ತಂದ್ರೆ ಸೊ ಸಡನ್ ಫಾಲ್ ಆಗೋ ಚಾನ್ಸ್ ಐತಿ. ಇಲ್ಲಿಂದ ಹಿಂಗೆ ಫಾಲ್ ಆಯ್ತಂದ್ರೆ ಸೊ ಇದು ಲೋನು ಬ್ರೇಕ್ ಮಾಡ್ತದೆ, ಈ ಸ್ಟಾಪ್ ಲಾಸಸ್ ತಗೋತದೆ. ಇಲ್ಲಿ ಬೈಯರ್ಸ್ ಯಾರು ಏನೇ ಸ್ಟಾಪ್ ಲಾಸ್ ಅದಾವು ಸೊ ತಗೊಂಡು ಇಲ್ಲಿಂದ ರಿವರ್ಸಲ್ ಆಗೋ ಚಾನ್ಸ್ ಐತಿ. ಇದು ಯಾವಾಗ ಫ್ಲ್ಯಾಟ್ ಓಪನಿಂಗ್ ಆಗಿ ಕೆಳಗೆ ಬಂತಂದ್ರೆ, ಡೈರೆಕ್ಟ್ ಕೆಳಗೆ ಬಂತಂದ್ರೆ ಇಲ್ಲಿ ಫಸ್ಟ್ ಬೈಯಿಂಗ್ ಲೆವೆಲ್ ಇದು ಫ್ಲ್ಯಾಟ್ ಓಪನಿಂಗ್ ಆದಾಗ. ಸೆಕೆಂಡ್ ಬೈಯಿಂಗ್ ಲೆವೆಲ್ ಇದು ಫ್ಲಾಟ್ ಓಪನಿಂಗ್ ಆಗಿ ರಿವರ್ಸ್ ಆಯ್ತಂದ್ರೆ, ಇನ್ ಕೇಸ್ ಫ್ಲಾಟ್ ಓಪನಿಂಗ್ ಆಗಿ ಡೈರೆಕ್ಟ್ ಮಾರ್ಕೆಟ್ ಮ್ಯಾಲ ಹೊಂಟು ಅಂದ್ರೆ ಇದು ರಿವರ್ಸಲ್ ಕೊಡ್ಲಾರ್ದೆ ಡೈರೆಕ್ಟ್ ಏನಾರ ಮ್ಯಾಲ ಹೊಂಟಂದ್ರೆ ನನಗೆ ಫಸ್ಟ್ ಸೆಲ್ಲಿಂಗ್ ಪಾಯಿಂಟು ಇದು ಆಗ್ತದೆ. ಯಾಕಂದ್ರೆ ಇದು ಯಾಕೆ ಇನ್ನೊಂದು ಏನು ಸಿನಾರೋ ಆಗ್ತದಂದ್ರೆ, ಇಲ್ಲಿ ಏನಾರ ಫ್ಲಾಟ್ ಓಪನಿಂಗ್ ಆಗಿ ಬಂತಂದ್ರೆ ಇದು ನೋಡ್ರಿ ಹೆಂಗಾಗತ್ತೆ, ಇದು ಇದೊಂದು ಎಕ್ಸಾಕ್ಟ್ ಡಬಲ್ ಟಾಪ್ ಫಾರ್ಮೇಷನ್ ಆಗುತ್ತೆ ಇಲ್ಲಿ. ಸೊ ಹಾಗಾಗಿ ಇಲ್ಲೊಂದು ರಿವರ್ಸಲ್ ಬರೋ ಚಾನ್ಸ್ ಐತಿ ಫ್ಲಾಟ್ ಓಪನಿಂಗ್ ಆಗಿ ಡೈರೆಕ್ಟ್ ಹೊಂಟಂದ್ರೆ. ಬಟ್ ಏನು ಭಾಳ ಸ್ಟ್ರಾಂಗ್ ದೊಡ್ಡ ಕ್ಯಾಂಡಲ್ ಇದ್ದು ಅಂದ್ರೆ, ಇಂಥ ದೊಡ್ಡ ಕ್ಯಾಂಡಲ್ ಇದ್ದು ಅಂದ್ರೆ ನಾವು ಪ್ರೈಸ್ ಆಕ್ಷನ್ ಆಗುತ್ತೆ. ಸೊ ಈ ಥರ ದೊಡ್ಡ ಕ್ಯಾಂಡಲ್ ಸಾಲ ಆತು ಅಂದ್ರೆ ನಾವು ಪ್ರೈಸ್ ಆಕ್ಷನ್ ವೇಟ್ ಮಾಡಬೇಕಾಗತ್ತೆ. ಸೊ ಪ್ರೈಸ್ ಆಕ್ಷನ್ ನೋಡಿಕೊಂಡು ಮೊಮೆಂಟಮ್ ನೋಡಿಕೊಂಡು ಎಂಟ್ರಿ ತೊಗೋಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಈ ಟ್ರೆಂಡ್ ಅಪ್ ಟ್ರೆಂಡ್ ನಡೆದದ. ಸೊ ಅವಾಗ ನಾವು ರಿವರ್ಸ್ ಟ್ರೇಡ್ ತೊಗೋಬೇಕಂದ್ರೆ ಸ್ವಲ್ಪ ಪ್ರೈಸ್ ಆಕ್ಷನ್ ನೋಡಿಕೊಂಡು ಟ್ರೇಡ್ ಮಾಡಬೇಕಾಗತ್ತೆ. ಸೊ ಫ್ಲಾಟ್ ಓಪನಿಂಗ್ ಮ್ಯಾಲ ಹೋದ್ರೆ ಮೋಸ್ಟ್ ಪ್ರಿಫರ್ ಪ್ರಿಫರಬ್ಲಿ ಇಲ್ಲಿ ನಾನು ಒಂದು ಟ್ರೇಡ್ ತೊಗೋತೀನಿ. ಗ್ಯಾಪ್ ಡೌನ್ ಆಯ್ತು ಅಂದ್ರೆ ಮಾರ್ಕೆಟ್, ಸೊ ಸಮ್ವೇರ್ ಇಲ್ಲಿ ಸೊ ಮೈನರ್ ಗ್ಯಾಪ್ ಡೌನ್ ಆಯ್ತು ಅಂದ್ರೆ ಸೇಮ್ ವೇ ಇದು ಬೈಯಿಂಗ್ ಲೆವೆಲ್ ಇದೆ ಎರಡು ಇರ್ತಾವೆ ನಾನು. ಬಟ್ ಸೆಲ್ಲಿಂಗ್ ಲೆವೆಲಿಗೆ ಅವಾಗ ನಾನು ಇದನ್ನು ಶಿಫ್ಟ್ ಮಾಡ್ತೀನಿ, ಇಲ್ಲಿಗೆ ಮಾಡ್ತೀನಿ. ಯಾವಾಗ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿ ಮ್ಯಾಲ ಹೊಂಟಂದ್ರೆ ನಾನು ಇದನ್ನು ಇಲ್ಲಿಗೆ ಸೆಲ್ಲಿಂಗ್ ಲೆವೆಲ್ ಫಸ್ಟ್ ಲೆವೆಲ್ ಇಲ್ಲಿ ಮಾಡ್ತೀನಿ. ಸೆಕೆಂಡ್ ಲೆವೆಲ್ ಯಾವಾಗ ಮಾಡ್ತೀನಿ ಅಂದ್ರೆ ಈ ಹೈ ಈ ಹೈ ಟ್ರ್ಯಾಪ್ ಮಾಡಿ ರಿವರ್ಸ್ ಆಗ್ಬೇಕು. ಟ್ರ್ಯಾಪ್ ಅಂದ್ರೇನು, ಮ್ಯಾಲ ಹೋಗಿ ಇಲ್ಲಿ ಎಲ್ಲ stop losses sellers stop losses ತೊಗೊಂಡು ಆಮೇಲೆ ಕೆಳಗೆ ಬರುತ್ತಾನ ವೇಟ್ ಮಾಡ್ತೀನಿ. ಸೊ ಇದು ನಿಫ್ಟಿದಾಯಿತು. ಬ್ಯಾಂಕ್ ನಿಫ್ಟಿ ಒಳಗೆ ನಿಫ್ಟಿಕಿನ್ನ ಬ್ಯಾಂಕ್ ನಿಫ್ಟಿ ಸ್ವಲ್ಪ ಕ್ಲಮ್ಸಿ ಕಾಣತೈತೆ. ಅಂದ್ರೆ ಹೆಂಗೆ ನಿಫ್ಟಿ ಸ್ವಲ್ಪ ನೋಡ್ರಿ ಒಂಥರ ಸ್ಟ್ರೆಚ್ ಆಗ್ಯದ, ಬಟ್ ಬ್ಯಾಂಕ್ ನಿಫ್ಟಿ ಹಂಗಾಗಿಲ್ಲ, ಒಂಥರ ಒಂದೇ ಲೆವೆಲ್ದಾಗ ಐತಿ. ಮತ್ತು ಇದು ನೋಡ್ರಿ ಇಲ್ಲಿ ಹೈ ಇತ್ತು, ಈ ಹೈನ ನಿಫ್ಟಿ ಮ್ಯಾಲ ಹೈ ಕ್ರಾಸ್ ಮಾಡಿ ಕ್ಲೋಸ್ ಮಾಡೋದು, ಬಟ್ ಬ್ಯಾಂಕ್ ನಿಫ್ಟಿ ಹೈನ ಕ್ರಾಸ್ ಮಾಡಿ ಕ್ಲೋಸ್ ಮಾಡಿಲ್ಲ. ಈಗ ಇದು ಬ್ಯಾಂಕ್ ನಿಫ್ಟಿ ಹೆಂಗೆ ಕಾಣತ್ತದ, ಒಂಥರ ಟ್ರಯಾಂಗಲ್ ಟೈಪ್ ಫಾರ್ಮ್ ಆಗ್ಯದ. ಸೊ ಮೋಸ್ಟ್ ಪ್ರಾಬಬ್ಲಿ ನಾಳೆ ಇದು ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿ ಒಂದು ಒಳ್ಳೆ ಮೊಮೆಂಟಮ್ ಕೊಡ್ತದ. ಸೊ ನಾಳೆ ನಾನು ಇನ್ ಕೇಸ್ ಇದು ಗ್ಯಾಪ್ ಅಪ್ ಆಯ್ತಂದ್ರೆ, ಗ್ಯಾಪ್ ಅಪ್ ಆಗಿ ಕೆಳಗೆ ಬಂತಂದ್ರೆ ನಾನು ಒಂದು ಸ್ಕ್ಯಾಲ್ಪ್ ಟ್ರೇಡ್ ತೊಗೋತೀನಿ ನಾಳೆ ಬೈ ಸೈಡ್. ನಾನು ಇಲ್ಲಿಂದ ನಾನು ದೊಡ್ಡ ಟಾರ್ಗೆಟ್ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಗ್ಯಾಪ್ ಅಪ್ ಆಗಿ ಏನು ಡೈರೆಕ್ಟ್ ಬಂತಂದ್ರೆ ನಾನು ಇಲ್ಲಿ ತ ಒಂದು ಟ್ರೇಡ್ ತೊಗೋತೀನಿ. ಸೊ ಗ್ಯಾಪ್ ಅಪ್ ಆಗಿ ಡೈರೆಕ್ಟ್ ಮ್ಯಾಲ ಹೊಂಟಂದ್ರೆ ಸೊ ನಂದು ಇಲ್ಲಿ ಇಲ್ಲಿ ಈ ಲೆವೆಲ್ದಾಗ ಒಂದು ಸೆಲ್ಲಿಂಗ್ ಝೋನ್ ಐತಿ. ಸೊ ಈ ಈ ಲೆವೆಲ್ ಈ ಕ್ಯಾಂಡಲ್ಗೆ ಒಂದೊಂದು ಸೆಲ್ಲಿಂಗ್ ಝೋನ್ ಇಲ್ಲಿ ಐತಿ. ಸೊ ಇದು ಗ್ಯಾಪ್ ಅಪ್ ಆಗಿ ಡೈರೆಕ್ಟ್ ಮ್ಯಾಲ ಹೊಂಟಂದ್ರೆ, ಇನ್ ಕೇಸ್ ಫ್ಲಾಟ್ ಓಪನಿಂಗ್ ಆಯ್ತು ಅಂದ್ರೆ ಮಾರ್ಕೆಟ್, ಸೊ ಅವಾಗ ನಾವೊಂದು ಡೌನ್ ಮೊಮೆಂಟಮ್ ಸೇಮ್ ವೇ ಅಲ್ಲಿ ಹೆಂಗೆ ಗ್ರೀನ್ ಕ್ಯಾಂಡಲ್ ಆಗಿ ರಿವರ್ಸ್ ಹಾಕದ ಅದೇ ಥರ ಇಲ್ಲಿನೂ ಒಂದು ರಿವರ್ಸಲ್ ಕೊಟ್ಟು ಡೈರೆಕ್ಟ್ ಫಾಲ್ ಆಗೋ ಚಾನ್ಸ್ ಐತಿ. ಅವಾಗ ಹಂಗೆ ಫಾಲ್ ಆಯ್ತಂದ್ರೆ ನಾನು ಅವಾಗ ಬೈಯಿಂಗ್ ಎಲ್ಲಿ ಮಾಡ್ತೀನಿ ಅಂದ್ರೆ ಈ ಲೆವೆಲ್ದಾಗ ಮಾಡ್ತೀನಿ. ಸೊ ಇಲ್ಲಿ ಇನ್ ಬಿಟ್ವೀನ್ ಬೈಯಿಂಗ್ ಮಾಡಲ್ಲ. ಇನ್ ಕೇಸ್ ಅದು ಇಲ್ಲಿಂದನೇ ರಿವರ್ಸ್ ಆದರೂ ನಾನು ಇಂಟ್ರೆಸ್ಟೆಡ್ ಇರಲ್ಲ, ಅಥವಾ ಅದು ರಿವರ್ಸಲ್ ನನಗೆ ಪ್ರಾಪರ್ ನನ್ನ ಎಂಟ್ರಿ ಸೆಟಪ್ ಮೇಲೆ ಕೊಡ್ತಂದ್ರೆ ಮೋಸ್ಟ್ ಪ್ರಾಬ್ಲಿ ಈ ಲೆವೆಲಿಂದ ಒಂದು ಅಟೆಂಡ್ ಮಾಡಿದ್ರೆ ಮಾಡ್ತೀನಿ, with small stop loss attend ಮಾಡ್ತೀನಿ. ಬಟ್ ಫಾಲ್ ಆಯ್ತಂದ್ರೆ ಅದು ಇಲ್ಲಿ ತನಕ ಬರ್ತಂದ್ರೆ ಅನ್ಕೊಳತೀನಿ. ಇನ್ ಕೇಸ್ ಫ್ಲಾಟ್ ಓಪನಿಂಗ್ ಆಗಿ ಮ್ಯಾಲ ಹೊಂಟಂದ್ರೆ ಈ ಫಾರ್ಟಿ ಏಟ್ ತೌಸಂಡ್ ಲೆವೆಲಿಂದನೇ ರಿವರ್ಸ್ ಆಗೋದು ಒಂದು ಟ್ರೇಡ್ ಅಟೆಂಡ್ ಮಾಡ್ತೀನಿ, ಇಲ್ಲಾಂದ್ರೆ ನೆಕ್ಸ್ಟ್ ಲೆವೆಲ್ ಇಲ್ಲಿ. ಇನ್ ಕೇಸ್ ಇದು ಗ್ಯಾಪ್ ಡೌನ್ ಆಯ್ತಂದ್ರೆ ಮಾರ್ಕೆಟ್, ಇನ್ ಕೇಸ್ ಈ ಟ್ರೆಂಡ್ ಲೈನ್ಕಿಂತ ಕೆಳಗೆ ಓಪನಿಂಗ್ ಆಯ್ತಂದ್ರೆ ಅವಾಗ ಏನಾಗುತ್ತೆ, ಇಲ್ಲಿ ಯಾರ್ಯಾರು ಬಯರ್ಸ್ ಟ್ರೇಲಿಂಗ್ ಸ್ಟಾಪ್ ಲಾಸ್ ಇಲ್ಲಿ ಇಟ್ಟಿರ್ತಾರೆ ಅಥವಾ ಇಲ್ಲಿ ಇಟ್ಟಿರ್ತಾರೆ, ಅವರು ಸಡನ್ ಸ್ಟಾಪ್ ಲಾಸ್ ಹಿಟ್ ಆಗೋ ಚಾನ್ಸ್ ಐತಿ. ಯಾಕಂದ್ರೆ ಅವರಿಗೆ ಇವತ್ತೇನು ಪ್ರಾಫಿಟ್ ಕಾಣ್ತಿರ್ತದೆ ಅದಕ್ಕಿಂತ ಕಮ್ಮಿ ಕಾಣಕ್ಕೆ ಚಾಲು ಆಗ್ತದೆ. ಸೊ ಸಡನ್ಲಿ ಬುಕ್ಕಿಂಗ್ ಮಾಡತ್ತಂದ್ರೆ ಒಂದು ಪ್ಯಾನಿಕ್ ಆಗಿ ಸೆಲ್ ಆಫ್ ಬರ್ಬೋದು. ಬಂತಂದ್ರೆ ನಾನು ಈ ಲೆವೆಲ್ದಾಗ ಒಂದು ಬೈಯಿಂಗ್ ಮಾಡ್ತೀನಿ. ಇದು ಯಾಕಂದ್ರೆ ಇದು ಡೈಲಿ ಟೈಮ್ ಫ್ರೇಮ್ ಒಂದು ಟ್ರೆಂಡ್ ಲೈನ್ ಅದ ಮತ್ತು ಇದೊಂದು ರೌಂಡ್ ಲೆವೆಲ್ ಅದ. ಸೊ ಇಲ್ಲಿಂದೊಂದು ರಿವರ್ಸಲ್ಲು, ಇಲ್ಲೊಂದು ಪರ್ಫೆಕ್ಟ್ ನಮಗೆ ಬೈಯಿಂಗ್ ಸಿಗ್ಬೋದು. ಇನ್ ಕೇಸ್ ಇಲ್ಲಿ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ಫ್ಲ್ಯಾಟಿಂದ ಡೈರೆಕ್ಟ್ ಬಂದಂದ್ರೆ ಈ ಕ್ಯಾಂಡಲ್ ಮೇಲೆ ಬೈಯಿಂಗ್ ಮಾಡ್ತೀನಿ ನಾನು. ಫ್ಲ್ಯಾಟ್ ಓಪನಿಂಗ್ ಆಗಿ ಇಷ್ಟು ಕೆಳಗೆ ಬರೋದಂದ್ರೆ ಅನ್ಕೊಳ್ಳಲ್ಲ ಒಂದು ಶಾರ್ಟ್ದಾಗ, ಮೇ ಬಿ ಎರಡು ಮೂರು ದಿನ ಅಥವಾ ಹಿಂಗೆ ಆಯ್ತಂದ್ರೆ ಬರ್ಬೋದು. ಬಟ್ ನಾಳೆ ಒಂದೇ ಶಾರ್ಟ್ದಾಗ ಇಲ್ಲಿಗೆ ಬರ ಬರತ್ತಂದ್ರೆ ಅನ್ಕೊಳ್ಳಲ್ಲ. ಇನ್ ಕೇಸ್ ಬಂತಂದ್ರೆ ಬೈಯಿಂಗ್ ಇಲ್ಲಿ ಮಾಡ್ತೀನಿ. ಇದು ಯಾವಾಗ ಮೈನರ್ ಗ್ಯಾಪ್ ಡೌನ್ ಇದ್ದಾಗ. ಇನ್ ಕೇಸ್ ನಾಳೆ ಏನೋ ಪ್ಯಾನಿಕ್ ಆಗಿ ದೊಡ್ಡ ಗ್ಯಾಪ್ ಡೌನ್ ಓಪನ್ ಆಯ್ತು ಅಂದ್ರೆ ಆವಾಗ ಸೊ ಫಸ್ಟ್ ಬೈಯಿಂಗ್ ನಾನು ಇಲ್ಲೇ ಅಟೆಂಡ್ ಮಾಡ್ತೀನಿ. ಬಟ್ ಸೆಕೆಂಡ್ ಬೈಯಿಂಗ್ ಈ ಝೋನ್ ಈ ಝೋನಿಗೆ ಬೈ ಅಟೆಂಡ್ ಮಾಡ್ತೀನಿ. ಅಂದರೆ ಇದು ಕಂಪ್ಲೀಟ್ ಒಂದು ಬೈಯಿಂಗ್ ಝೋನ್ ಅದ. ಯಾಕೆ ಬೈಯಿಂಗ್ ಝೋನ್ ಅದಂದ್ರೆ ಇದು ನೋಡ್ರಿ, ಇಂಥ ಮೊಮೆಂಟಮ್ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಇನ್ಸ್ಟಿಟ್ಯೂಷನ್ ಇರ್ತಾವೆ. ಸೊ ಅವರು ಆಲ್ಮೋಸ್ಟ್ ಪೆಂಡಿಂಗ್ ಆರ್ಡರ್ಸ್ ಇರ್ತಾವೆ, ಫಿಲ್ ಆಗಕ್ಕೆ ಮತ್ತು ಮಾರ್ಕೆಟಲ್ಲಿ ಬಂದೇ ಬರ್ತದೆ, ಒಂದು ಸ್ವಲ್ಪ ದಿನದಾಗ ಬಂದೇ ಹೋಗುತ್ತೆ ಅಂತ ಅನ್ಕೊಳತೀನಿ. ಇಲ್ಲಿ ತನಕ ಬರಲಿಲ್ಲ ಅಂದರೂ ಅಟ್ಲೀಸ್ಟ್ ಇಲ್ಲಿ ತನಕ ಅಂತೂ ಮಾರ್ಕೆಟ್ ಬಂದು ಹೋಗುತ್ತೆ. ಒಂದು ಸ್ಟ್ರಾಂಗ್ ಅಪ್ ಮೊಮೆಂಟಮ್ ಆಗ್ಬೇಕಂದ್ರೆ ಇಲ್ಲಿ ತನಕ ಬರ್ಬೋದು. ಸೊ ಇಲ್ಲಿಂದ ಬೈಯಿಂಗ್ ಮಾಡಿ ಮಾಡಿದೆ ಅಂದ್ರೆ ಒಂದು ಮತ್ತೆ ಫಾಸ್ಟ್ ಮೊಮೆಂಟಮ್ ಆಗುತ್ತೆ. ಸೊ ನಾಳೆ ನಾನು ಇಲ್ಲಿಗೆ ಬಂತಂದ್ರೆ ಒಂದು ಚಲೋ ಟ್ರೇಡ್ ನನಗೆ ಸಿಗ್ಬೋದು. ಸೊ ಇದಿಷ್ಟು ನಾನು ಡಿಸ್ಕಸ್ ಮಾಡೀನಿ.
ಮೂರು ಸಿನಾರಿಯೋ ಡಿಸ್ಕಸ್ ಮಾಡೀನಿ. ಅದ್ರ ಮೇಲೆ ಯಾವ ಥರ ಅಪ್ ಮೂವ್ಮೆಂಟ್ ಆದರೆ ಹೆಂಗೆ, ಡೌನ್ ಮೂವ್ಮೆಂಟ್ ಆದರೆ ಹೆಂಗೆ, ಹೆಂಗೆ ರಿಯಾಕ್ಟ್ ಮಾಡಬೇಕು ಎಲ್ಲ ಡಿಸ್ಕಸ್ ಮಾಡೀನಿ. ನೋಡಿಕೊಂಡು ನಿಮ್ಮ ಓನ್ ರಿಸ್ಕ್ ಮೇಲೆ, ನಿಮ್ಮ ಓನ್ ಎಂಟ್ರಿ ಸೆಟಪ್ ಮೇಲೆ ಎಂಟ್ರಿ ತಗೋರಿ. ಯಾವುದೇ ಬ್ಲೈಂಡಾಗಿ ಯಾವುದೇ ಲೆವೆಲಿಗೆ ಟ್ರೇಡ್ ಮಾಡಬೇಡ್ರಿ. ಯಾಕಂದ್ರೆ ನಾನು ಆ, ಒಂದು ಸ್ಟಡಿ ಪರ್ಪಸ್ ಹೇಳಿರ್ತೀನಿ. ಅದ್ರ ಮೇಲೆ ನಿಮ್ಮ ಓನ್ ಎಂಟ್ರಿ ಸೆಟಪ್ ಎಕ್ಸಿಕ್ಯೂಟ್ ಆದ್ರೆ ಅಷ್ಟೇ ಟ್ರೇಡ್ ಮಾಡಿರಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೋರಿ. ಟೆಲಿಗ್ರಾಮ್ ಜಾಯ್ನ್ ಆಗಿರಿ. ನನ್ನ ಜೊತೆ ಡೈರೆಕ್ಟ್ ಮಾತಾಡ್ಬೇಕಂದ್ರೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿರಿ. ಧನ್ ಡಿಮೇಟ್ ಅಕೌಂಟ್ ಓಪನ್ ಮಾಡಿದ್ರೆ ಇದು ಸ್ಟಾಪ್ ಲಾಸ್ ಹಂಟರ್ ಮತ್ತು ಟ್ರಾಪ್ ಟ್ರೇಡಿಂಗ್ ಎಲ್ಲ ಫ್ರೀದಾಗ ಹೇಳ್ಕೊಡ್ತೀನಿ. ಮತ್ತು ಫಾರೆಕ್ಸ್ ಸ್ಟಾರ್ಟ್ ಮಾಡೋರಿದ್ರೆ ಲಿಂಕ್ ಐತಿ ಡಿಸ್ಕ್ರಿಪ್ಷನ್ದಾಗ, ಓಪನ್ ಮಾಡ್ಕೋರಿ. ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Thank you.